ಮಹದಾಯಿ ಆಗಲೇಬೇಕು, ಆಗಲೇಬೇಕು. ಕಳಸಾ ಬಂಡೂರಿ ಆಗಲೇಬೇಕು, ಆಗಲೇಬೇಕು. ಕಳಸಾ ಬಂಡೂರಿ ಆಗಲೇಬೇಕು, ಆಗಲೇಬೇಕು. ಕಳಸಾ ಬಂಡೂರಿ ಜಾರಿಯಾಗಲಿ.
ಗೋವಾ ಸರ್ಕಾರಕ್ಕೆ ಗೋವಾ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಗೋವಾ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಜಾರಿಯಾಗಲಿ, ಜಾರಿಯಾಗಲಿ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಯಾರು ಇದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಕರ್ನಾಟಕ ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಉತ್ತರ ಕರ್ನಾಟಕ ಭಾಗದ ಜೀವ ಕಳಸಾ ಬಂಡೂರಿ ಆಗಲೇಬೇಕು. ಪ್ರಹ್ಲಾದ್ ಜೋಶಿ ಮೊದಲಿಂದಲೂ ಏನೇನೋ ಹೇಳ್ತಾ ಇದ್ದಾರೆ, ಕಳಸಾ ಬಂಡೂರಿ ಆಗಲಿಲ್ಲ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಕಳಸಾ ಬಂಡೂರಿ ಆಗೋಯ್ತು. ನಾಳೆ ಬೆಳಗ್ಗೆ ಏನ್ ಸುಳ್ಳು ಹೇಳ್ತಾನೆ ಯಡಿಯೂರಪ್ಪ ಅಂದ್ರೆ ಉದ್ದಕ್ಕೂ ಸುಳ್ಳು. ಕರ್ನಾಟಕ ಸರ್ಕಾರ ಇದು ಕಾವೇರಿ ಮೇಲೆ ಇವರಿಗಿರುವ ಚಿಂತನೆ ಕಳಸಾ ಬಂಡೂರಿ ಮೇಲಿಲ್ಲ. ಕಳಸಾ ಬಂಡೂರಿ ಉತ್ತರ ಕರ್ನಾಟಕದ ಗಂಭೀರವಾದ ಪರಿಸ್ಥಿತಿ. ಇವತ್ತು ವನ್ಯಜೀವಿ ಮಂಡಳಿಯವರು ಕಳಸಾ ಬಂಡೂರಿಗೆ, ಮಹದಾಯಿಗೆ ಅನುಮತಿ ನೀಡಲ್ಲ ಅಂತ ಹೇಳಿದ್ದಾರೆ. ಆದರೆ ಗೋವಾಕ್ಕೆ ವಿದ್ಯುತ್ ಶಕ್ತಿ ಸರಬರಾಜಿಗೆ ಅನುಮತಿ ಕೊಟ್ಟಿದ್ದಾರೆ. ಹುಲಿ ಸಂರಕ್ಷಣಾ ಪ್ರದೇಶದಲ್ಲಿ ಅನುಮತಿ ಗೋವಾಕ್ಕೆ ಕೊಟ್ಟಿದ್ದಾರೆ, ಕರ್ನಾಟಕಕ್ಕೆ ಕೊಟ್ಟಿಲ್ಲ. ನಾನು ಪ್ರಹ್ಲಾದ್ ಜೋಶಿ ಅವರಿಗೆ ಹೋರಾಟ ಮಾಡ್ತೀವಿ. ಮಹದಾಯಿ ಆಗಲೇಬೇಕು, ಕಳಸಾ ಬಂಡೂರಿ ಆಗಲೇಬೇಕು. ತೀವ್ರ ಹೋರಾಟ ಇಡೀ ರಾಜ್ಯಾದ್ಯಂತ. ಹುಬ್ಬಳ್ಳಿಯಲ್ಲೂ ಮಾಡ್ತೀವಿ, ಬೆಳಗಾವಿಯಲ್ಲಿ ಮಾಡ್ತೀವಿ, ಎಲ್ಲ ಕಡೆ ಹೋರಾಟ ಮಾಡ್ತೀವಿ ತೀವ್ರವಾಗಿ. ಆ ದೃಷ್ಟಿಯಿಂದ ಇವತ್ತು ಪ್ರತಿಭಟನೆಯನ್ನ.